ಸ್ನೇಹಿತರೆ, ನಮ್ಮ Atita ಚಾನೆಲ್ನ ಇಂದಿನ ವಿಶೇಷ ವಿಡಿಯೋಕ್ಕೆ ಹಾರ್ದಿಕ ಸ್ವಾಗತ. ಈ ಸಾಲಿನ ಕನ್ನಡ ಬಿಗ್ ಬಾಸ್ ಸೀಸನ್ನಲ್ಲಿ ಎಲ್ಲರ ಬಾಯಲ್ಲಿ ಸದ್ದು ಮಾಡ್ತಿರುವ ಹೆಸರೆಂದರೆ ಗಿಲ್ಲಿ ನಟ Nataraj. ಬಿಗ್ ಬಾಸ್ ಮನೆಗೆ ಬರೋ ಮೊದಲೇ ಕಿರುತೆರೆ, ಲೈವ್ ಮೂವಿಗರು, ಶಾರ್ಟ್ ವಿಡಿಯೋಗಳ ಮೂಲಕ ಜನಮನ ಗೆದ್ದಿದ್ದ ಈ ಯುವ ಪ್ರತಿಭೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಸಂಚಲನ ಹುಟ್ಟುಹಾಕಿದ್ದಾರೆ. ಪ್ರತಿ ಎಪಿಸೋಡ್ಗೂ ಗಿಲ್ಲಿ ನಟನದ್ದೇ ವಿಶೇಷ ಎಂಟ್ರಿ. ಇವರಿಂದಲೇ ಬಿಗ್ ಬಾಸ್ಗೆ ಟಿಆರ್ಪಿ ಬೂಸ್ಟ್. ಹಲವರು ಈ ಸಲ ಬಿಗ್ ಬಾಸ್ ನೋಡುವ ಕಾರಣವೇ ಗಿಲ್ಲಿ ಅಂತ ಹೇಳ್ತಿರೋದು ಸುಳ್ಳಲ್ಲ. ಗಿಲ್ಲಿ ನಟ ಮನೆಯೊಳಗೆ ಇರೋದ್ರಿಂದಲೇ ಈ ಶೋಗೆ ಹೊಸ ಕಳೆ ಬಂದಿದೆ. ಅನೇಕ ಪ್ರೇಕ್ಷಕರು ಗಿಲ್ಲಿ ಹೊರಹೋದ್ರೆ ನೋಡುವುದೇ ಇಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಿರುವುದು ವಿಶೇಷ. ಸ್ಪರ್ಧಿಗಳಲ್ಲಿ ಹೆಚ್ಚು ಜನ ಬೆಂಬಲ, ಹೆಚ್ಚು ಸ್ಕ್ರೀನ್ ಪ್ರೆಸೆನ್ಸು, ಹೆಚ್ಚು ಹಾಸ್ಯ ಎಲ್ಲ ಸೇರಿ ಗಿಲ್ಲಿ ಈಗ ಟಾಪ್ ಡಿಸ್ಕಷನ್ ಪಾಯಿಂಟ್. ಆದರೆ ಈ ಹಂತಕ್ಕೆ ಬರುವವರೆಗೂ ಅವರು ಏನೇನು ಅನುಭವಿಸಿದ್ದಾರೆ, ಅವರ ಹಿನ್ನೆಲೆ ಏನು, ಅದನ್ನೇ ಇಂದಿನ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಹೇಳ್ತಿದ್ದೇವೆ. ಬನ್ನಿ, ಈ ಪ್ರತಿಭೆಯ ನಿಜ ಮುಖವನ್ನು ಮತ್ತಷ್ಟು ಹತ್ತಿರದಿಂದ ನೋಡೋಣ ಸ್ನೇಹಿತರೆ. ಮಂದಹಾಸ, ಮುದ್ದಾದ ಗ್ರಾಮೀಣ ಭಾಷೆ, ಸರಳ ವರ್ತನೆ ಇವೆಲ್ಲ ಗಿಲ್ಲಿಯ ನೈಸರ್ಗಿಕ ಗುಣಗಳು. ಮೂಲತಃ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ದಡದಪುರದಲ್ಲಿ ಹುಟ್ಟಿ ಬೆಳೆದ ಈ ಯುವಕ ಇಂದಿಗೂ ತನ್ನ ಹಳ್ಳಿಯೊಂದಿಗಿನ ನಂಟು ಉಳಿಸಿಕೊಂಡಿದ್ದಾರೆ. ನಗುತ್ತಾ ಕಾಣುವ ಅವರ ಮುಖದ ಹಿಂದೆ ಸಾಕಷ್ಟು ಸಂಕಷ್ಟಗಳ ಕಾಲ ಇತ್ತು. ರೈತ ಕುಟುಂಬದ ಮಗನಾದ ಗಿಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹುಟ್ಟಿದ್ದು, ಮೂವರು ಮಕ್ಕಳಲ್ಲಿ ಚಿಕ್ಕವರು. ಅವರ ಅಕ್ಕ ಪವಿತ್ರ ಮತ್ತು ಅಣ್ಣ ನರೇಂದ್ರ. ಕುಟುಂಬದ ಎಲ್ಲಾ ಭಾರವನ್ನು ತಂದೆ ಕೃಷಿಯಿಂದಲೇ ನಿರ್ವಹಿಸುತ್ತಿದ್ದರು. ದಡದಪುರ ಸರಕಾರಿ ಶಾಲೆಯಲ್ಲಿ ಪ್ರಾಥಮಿಕ, ನಂತರ ಬಂಡೂರಿನಲ್ಲಿ ಹೈಸ್ಕೂಲ್ ಅಲ್ಲಿಯವರೆಗೂ ಓದಿದ್ದಾರೆ. ಓದಿಗಿಂತ ಕ್ರೀಡೆ, ನೃತ್ಯ, ಅಭಿನಯ ಇವೆಲ್ಲದರಲ್ಲೇ ಒಲವು. ಶಾಲೆಯ ದಿನಗಳಲ್ಲಿ ಸ್ಟೇಜ್ ಮೇಲೆ ಸದಾ ಸಕ್ರಿಯ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಸ್ಕಿಟ್ಗಳಲ್ಲಿ, ನಾಟಕಗಳಲ್ಲಿ ನಿರಂತರ ಭಾಗವಹಿಸುತ್ತಿದ್ದ ನಟರಾಜ್ ಬಳಿಕ ಹತ್ತನೇ ತರಗತಿ ಮುಗಿದ ಮೇಲೆ ಐಟಿಐ ಸೇರ್ಬೇಕೆಂಬ ಆಸೆ ಇತ್ತು. ಆದ್ರೆ ಅವರ ತಂದೆಯ ಕನಸು ಮಗ ಪಿಯುಸಿ ಓದಿ ಡಿಗ್ರಿ ಮಾಡಬೇಕು ಎಂಬುದು. ಅದಕ್ಕಾಗಿಯೇ ದುಗ್ಗನಹಳ್ಳಿಯಲ್ಲಿ ಪಿಯುಸಿ ಅಡ್ಮಿಷನ್ ಮಾಡಿಸಿದ್ರು. ಆದರೆ ಅದೇ ಸಮಯದಲ್ಲಿ ಗಿಲ್ಲಿ ಐಟಿಐಗೂ ಅಪ್ಲೈ ಮಾಡಿದ್ರಿಂದ ಆಯ್ಕೆಯಾದ ತಂತಿಯೇ ಪಿಯುಸಿ ಮಧ್ಯದಲ್ಲೇ ಬಿಟ್ಟು ಕೆಎಂ ದೊಡ್ಡಿಯ ಕಾಲೇಜಿನಲ್ಲಿ ಐಟಿಐ ಮುಂದುವರಿಸಿದ್ರು. ಬಾಲ್ಯದಿಂದಲೂ ಸಿನಿಮಾದ ಮೇಲಿರುವ ಹುಚ್ಚು. ಹೊಸ ಚಿತ್ರ ಬಿಡುಗಡೆಯಾದ್ರೆ ಮೊದಲ ವೀಕ್ಷಕ ಅವರು. ಒಂದು ದಿನ ನಾನು ಕೂಡ ನಟನಾಗಬೇಕು ಎಂಬ ಗಾಢ ಆಸೆ. ಐಟಿಐ ದಿನಗಳಲ್ಲಿ ಗೆಳೆಯರ ಜೊತೆ ಸಿನಿಮಾ ನೋಡಲು ಕೆಲವೇಳೆ ಕ್ಲಾಸ್ಗೆ ಹೋಗದೇ ಇರುವುದೂ ಉಂಟು. ಜೊತೆಗೆ ಕಥೆ ಬರೆಯುವ ಆಸಕ್ತಿ. ಸಮಯ ಸಿಕ್ಕಾಗೆಲ್ಲ ಸಣ್ಣ ಕಥೆಗಳು, ಕವಿತೆಗಳು ಬರೆಯುತ್ತಿದ್ರು. ಇದೇ ಆಸೆ ಅವರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಬೆಂಗಳೂರಿನತ್ತ ಕರೆದೊಯ್ತು. ಸಿನಿ ರಂಗದ ಹೃದಯ ಬೆಂಗಳೂರು. ಆದ್ರೆ ಇಲ್ಲಿಗೆ ಬಂದಾಗ ಗಿಲ್ಲಿಗಿದ್ದಿದ್ದು ಉತ್ಸಾಹ ಒಂದೇ. ಪರಿಚಯ ಇಲ್ಲ, ಹಣ ಇಲ್ಲ, ಮಲಗೋಕ್ಕೂ ಜಾಗ ಇಲ್ಲ. ಮದುವೆ ಮಂದಿರಗಳಲ್ಲಿ ಊಟ ಮಾಡುವುದು, ಸ್ನೇಹಿತರ ರೂಮ್ಗಳಲ್ಲಿ ಒಂದೆರಡು ದಿನ ತಂಗುವುದು ಇವು ದಿನಚರಿಯಾಗಿ ಬಿಟ್ಟಿವು.
ಈ ನಡುವೆ ಸಿನಿ ಪಯಣದ ಮೊದಲ ಮೆಟ್ಟಿಲಾಗಿ ಕಂಠೀರವ ಸ್ಟುಡಿಯೋ ತಲುಪಿದ್ರು. ಅಲ್ಲೇ ಅವರಿಗೆ ಸಿಕ್ಕ ಮೊದಲ ಕೆಲಸ ಸೆಟ್ ಬಾಯ್. ಯಾವ ಶೋ, ಧಾರಾವಾಹಿ, ಕಾರ್ಯಕ್ರಮ ಎಲ್ಲದರ ಸೆಟ್ ರೆಡಿ ಮಾಡುವ ಜವಾಬ್ದಾರಿ. ನಟ, ನಿರ್ದೇಶಕ ಆಗ್ಬೇಕು ಅನ್ನೋ ಕನಸಿದ್ದವನು ಇಲ್ಲಿಂದಲೇ ಆರಂಭ ಮಾಡಬೇಕಾಗಿತ್ತು. ಕೆಲ ದಿನಗಳಲ್ಲಿ ಸಹಾಯಕ ನಿರ್ದೇಶಕರ ಕೆಲಸವೂ ಕೂಡ ಸಿಕ್ಕಿತ್ತು. ಹಣ ತೀರಾ ಕಡಿಮೆ, ಕೆಲವೇಳೆ ಏನೂ ಸಿಗದಿರುವ ಸಂದರ್ಭಗಳು ಕೂಡ ಅನೇಕ. ಆದರೂ ಇಲ್ಲಿ ಕಲಿಬಹುದು ಅನ್ನೋ ಆಶಯವೊಂದರ ಮೇಲೆ ಆ ಕೆಲಸ ಮುಂದುವರಿಸಿದ್ರು. ರಿಷಬ್ ಶೆಟ್ಟಿ ಕೂಡ ಇದೇ ರೀತಿಯಾಗಿ ಶುರು ಮಾಡಿದವರು ಅಂತ ಇದೆಲ್ಲ ಅವರಿಗೆ ಪ್ರೇರಣೆ. ಅವರು ಮಾಡಿದ ಕೆಲವು ಚಿತ್ರಗಳು ರಿಲೀಸ್ ಆಗದೆ ಹೋದರೂ ಗಿಲ್ಲಿ ಹಿಂಜರಿಲಿಲ್ಲ. ಮತ್ತೆ ಸೆಟ್ ಹಾಕುವ ಕೆಲಸಕ್ಕೆ ಮರಳಿದ್ರು. ಕನಿಷ್ಠ ಹಣ ಸಿಗುತ್ತಿತ್ತು. ಅನೇಕ ಪ್ರೋಗ್ರಾಂಗಳ ಸೆಟ್ ಸಿದ್ಧಪಡಿಸುತ್ತಿದ್ದಾಗ ಸೀತಾವಲ್ಲಭ ಧಾರಾವಾಹಿಯಲ್ಲಿ ಅವರಿಗೆ ಸಣ್ಣ ಮೆಕ್ಯಾನಿಕ್ ಪಾತ್ರ ಅವಕಾಶ ಸಿಕ್ಕಿತ್ತು. ಕಾಮಿಡಿ ಕಿಲಾಡಿಗಳು ಶೋಗೆ ಸೆಟ್ ಹಾಕುವ ಸಮಯದಲ್ಲಿ ಅವರ ಗಾತ್ರ ನೋಡಿ ಕೆಲವರು ಹಾಸ್ಯವಾಗಿ ಗಿಲ್ಲಿ ದಾಂಡು ಅಂತ ಕರಿತಿದ್ರು. ಆ ಹೆಸರು ನಂತರ ಗಿಲ್ಲಿಯಾಗಿ ಜನಪ್ರಿಯವಾಯಿತು. ಹೀಗೆ nataraj ಜನರಿಗೆ ಗಿಲ್ಲಿ ನಟ ಆಗಿ ಪರಿಚಿತ. ನಟನೆ ಬೇಕು ಎಂಬ ಹಂಬಲ ಕಾಡುತ್ತಿದ್ದರೂ ಅವಕಾಶಗಳು ದಾಟಿ ಹೋಗುತ್ತಿದ್ದವು. ಆದ್ದರಿಂದ ಅವರು ಹೊಸ ಪ್ರಯತ್ನಕ್ಕೆ ಮುಂದಾದರು. ಸ್ವಂತ ಕಾನ್ಸೆಪ್ಟ್ಗಳನ್ನು ಶಾರ್ಟ್ ಮೂವಿಗಳಾಗಿ ಮಾಡಲು ಯೋಚನೆ. ಆದರೆ ಚಿತ್ರಕ್ಕೆ ಹಣ ಬೇಕು, ಲಕ್ಷದವರೆಗೂ ಬೇಕಾಗುತ್ತಿತ್ತು. ಅಷ್ಟು ಹಣ ಇರಲಿಲ್ಲ. ಅದ್ರಿಂದ ತುಂಬಾ ಸಿಂಪಲ್ ವಿಧಾನ ಆಯ್ಕೆ, Facebook live movie. Camera on ಮಾಡಿ ಒಂದೇ ಟೇಕ್ನಲ್ಲಿ ಲೈವ್ ಸೀನ್ಗಳನ್ನು ನಡೆಸಿ ಅಪ್ಲೋಡ್ ಮಾಡುವುದು. ರಿಹರ್ಸಲ್ಸ್ ಇಲ್ಲ. ಅವರಿಗೆ ಅದೊಂದು ಚಿಕ್ಕ ಕಲೆ, ಒಂದೇ ಕ್ಷಣದಲ್ಲಿ ಸ್ಪಾಟ್ ಡೈಲಾಗ್ ಹೇಳೋ ಸಾಮರ್ಥ್ಯ. ಈ ಲೈವ್ ಮೂವಿ ಪ್ರಯೋಗವೇ ಅವರನ್ನು ನಕ್ಷತ್ರವನ್ನಾಗಿ ಮಾಡಿತು. Nalle Moole, selfie ಪಿಯೋಟು, Rolex Rajanna, wrong side Ranganatha, Langoti man ಇವೆಲ್ಲ ಭಾರಿ ವೈರಲ್. ವಿಶೇಷವಾಗಿ ನಲ್ಲಿ ಮೂಳೆ ಫೇಸ್ಬುಕ್ನಲ್ಲಿ ಕಿತ್ತುಕೊಂಡೋಡಿತು. ಒಂದು ಸಾಮಾನ್ಯ ಘಟನೆ, ಭೋಜನದಲ್ಲಿ ಹೆಚ್ಚುವರಿ ಮೂಳೆ ಸಿಗದೆ ಕೋಪಗೊಂಡ ವ್ಯಕ್ತಿಯ ಕಥೆ ಅಷ್ಟೇ. ಆದರೆ ಅದನ್ನ ಗಿಲ್ಲಿ ಹಾಸ್ಯಮಯವಾಗಿ ಗ್ರಾಮೀಣ ಶೈಲಿಯಲ್ಲಿ ಚಿತ್ರಿಸಿದಲ್ಲಿ ಅದು ಜನಮನ ಗೆದ್ದಿತು. ಅವರ ಅಬ್ಸರ್ವೇಷನಲ್ ಟ್ಯಾಲೆಂಟ್, ಸುತ್ತಲಿನ ಜನರ ದಿನನಿತ್ಯದ ವರ್ತನೆಗಳನ್ನು ಅತಿರೇಕವಾಗಿ ಹಿಡಿದು ಕಥೆ ಮಾಡುವ ಸಾಮರ್ಥ್ಯ, ಇದು ಅವರಿಗೆ ಕೊಟ್ಟ ದೇವರ ಕೊಡುಗೆ. ಈ ವೈರಲ್ ಕಂಟೆಂಟ್ನಿಂದ ಅವರಿಗೆ ಕಿರುತೆರೆಯ ಬಾಗಿಲು ತೆರೆದುಕೊಂಡಿತ್ತು. ಧಮಾಕ, ಲಂಗೋಟಿ ಮ್ಯಾನ್ ಮೊದಲಾದ ಸಿನಿಮಾಗಳಿಗೆ ಕಥೆ ಕೊಟ್ಟರು. ನಂತರ ಎರಡು ಸಾವಿರದ ಇಪ್ಪತ್ತೆರಡರ ಕಾಮಿಡಿ ಕಿಲಾಡಿಗಳು ಸೀಸನ್ ನಾಲ್ಕಕ್ಕೆ ಅಧಿಕೃತ ಸ್ಪರ್ಧಿಯಾಗಿ ಆಯ್ಕೆಯಾದರು. ಈ ಶೋ ಎಷ್ಟೋ ಪ್ರತಿಭೆಗಳನ್ನು ಜನರಿಗೆ ಪರಿಚಯಿಸಿದ್ದರೆ ಆ ಸಾಲಿನಲ್ಲಿ ಗಿಲ್ಲಿಯ ಹೆಸರು ಮಿಂಚಿತು. ಗಿಲ್ಲಿ ಗಗನ್ ಜೋಡಿ ಅಂದು ಭಾರಿ ಫೇಮಸ್ಸು. ಕೆಲವರು ಇವರಿಬ್ಬರು ಪ್ರೀತಿಸುತ್ತಾರೆ ಅನ್ನೋ ವದಂತಿ ಕೂಡ ಹರಡಿತ್ತು. ಆದ್ರೆ ಅದು ಕೇವಲ ಶೋ ಗಿಮಿಕ್, ಟಿಆರ್ಪಿಗೆ ಮಾತ್ರ. ಕಿರುತೆರೆಯ ವಿವಿಧ ಕಾರ್ಯಕ್ರಮಗಳಲ್ಲಿ ಹಾಸ್ಯ, ಅಭಿವ್ಯಕ್ತಿ, ಟೈಮಿಂಗ್ ಎಲ್ಲದರಲ್ಲೂ ಗಿಲ್ಲಿಯದೇ ವಿಶೇಷ ಸೊಗಡು. ಹಳ್ಳಿಯ ಸೊಗಡಿನ ನೈಜ ಕಲಾವಿದ. ಹೆಚ್ಚು ಓದಿರದರೂ ಜೀವನದ ಬಗ್ಗೆ ಇರುವ ಅರ್ಥೈಸುವಿಕೆಗೆ ದೊಡ್ಡವರು ಕೂಡ ಬೆರಗಾಗುತ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ, ಕಾವ್ಯ ಇವರ ಕ್ಯೂಟ್ ಬಾಂಡಿಂಗ್ ಕೂಡ ಜನರಿಗೆ ಇಷ್ಟವಾಗಿದೆ. ಅದು ಮನೋರಂಜನೆ ಭಾಗವಾಗಿದ್ದರೂ ಜನ ಹೃದಯಕ್ಕೆ ಹತ್ತಿದೆ. ಮನೆ ಒಳಗಿನ ಒತ್ತಡದ ಸನ್ನಿವೇಶಗಳನ್ನು ಅವರು ಹಾಸ್ಯದಲ್ಲಿ ಕರಗಿಬಿಡುತ್ತಾರೆ. ಯಾರನ್ನೂ ಉದ್ದೇಶಪೂರ್ವಕವಾಗಿ ಹಗರಣಕ್ಕೆ ಎಳೆಯುವವರಲ್ಲ.
ಈ ಸಲದ ಬಿಗ್ ಬಾಸ್ ವಿನ್ನರ್ ಆಡ್ಬೇಕು ಅನ್ನೋದು ಅನೇಕ ಕನ್ನಡಿಗರ ಆಸೆ. ಇನ್ನು ಇಪ್ಪತ್ತೊಂಬತ್ತು ವರ್ಷದ ಗಿಲ್ಲಿ ನಟ ಸಿಂಗಲ್. ಇಲ್ಲಿ ಯಾರು ಹೀರೋ ಮಾಡಲ್ಲ, ನಾವೇ ನಮ್ಮನ್ನು ಹೀರೋ ಮಾಡಬೇಕು ಅನ್ನೋ ಮಾತನ್ನ ಜೀವಂತವಾಗಿ ತೋರಿಸಿರುವ ವ್ಯಕ್ತಿ. ಅವರ ಬದುಕಿನ ಹೋರಾಟ, ಶ್ರಮ, ನಗು ಇವೆಲ್ಲ ಇಂದಿನ ಯುವಕರಿಗೆ ಪ್ರೇರಣೆ. ಈ ಗಿಲ್ಲಿ ನಟನ ಜೀವನದ ಬಗ್ಗೆ ನಿಮ್ಗೆ ಗೊತ್ತಿರದ ಕೆಲವು ವಿಚಾರಗಳನ್ನ ಈ ವಿಡಿಯೋದಲ್ಲಿ ಹೇಳಿದ್ದೇವೆ. ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟಲ್ಲಿ ಬರೆಯಿರಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.